ಪ್ರಶ್ನೆ ನಂಬರ್ ಒಂದು ವಿಶ್ವದಲ್ಲಿ ಅತಿ ಎತ್ತರವಾದ ಪ್ರಾಣಿ ಆಪ್ಷನ್ಸ್ ಎ ಜಿರಾಪೆ ಆಪ್ಷನ್ಸ್ ಬಿ ಒಂಟೆ ಆಪ್ಷನ್ ಸಿ ಆನೆ ಆಪ್ಷನ್ಸ್ ಡಿ ಕಾಟ್ಗಾಮೃಗ ಪ್ರಶ್ನೆ ನಂಬರ್ ಎರಡು ಭಾರತದ ನೆಪೋಲಿಯನ್ ಬಿರುದಾಂಕಿತ ದೊರೆ ಆಪ್ಷನ್ಸ್ ಎ ಸಮುದ್ರಗುಪ್ತ ಆಪ್ಷನ್ಸ್ ಬಿ ಅಶೋಕ ಆಪ್ಷನ್ ಸಿ ಚಂದ್ರಗುಪ್ತ ಮೌರ್ಯ ಆಪ್ಷನ್ಸ್ ಡಿ ಚಂದ್ರಗುಪ್ತ ಪ್ರಶ್ನೆ ನಂಬರ್ ಮೂರು ಹೆಸರುವಾಸಿಯಾದ ಪಂಚತಂತ್ರ ಕಥೆಗಳನ್ನು ಬರೆದವರು ಆಪ್ಷನ್ಸ್ ಎ ದುರ್ಗಸಿಂಹ ಆಪ್ಷನ್ಸ್ ಬಿ ಕಾಳಿದಾಸ ಆಪ್ಷನ್ ಸಿ ತುಳಸಿದಾಸ ಆಪ್ಷನ್ಸ್ ಡಿ ಮೇಘ ಪ್ರಶ್ನೆ ನಂಬರ್ ನಾಲ್ಕು ಶಿವಾಜಿಯ ಜನಿಸಿದ ಸ್ಥಳ ಆಪ್ಷನ್ಸ್ ಎ ರಾಯಗಡ ಆಪ್ಷನ್ಸ್ ಬಿ ಬುಂದೇಲ್ಕಂಡ ಆಪ್ಷನ್ ಸಿ ಶಿವನೇರಿ ದುರ್ಗ ಆಪ್ಷನ್ಸ್ ಡಿ ಅಮರಕೋಟೆ ಪ್ರಶ್ನೆ ನಂಬರ್ ಐದು ನೀರಿನೊಳಗೆ ಸಾಗುವ ಹಡಗುಗಳನ್ನು ಏನೆಂದು ಕರೆಯುತ್ತಾರೆ ಆಪ್ಷನ್ಸ್ ಎ ಹಡಗು ಆಪ್ಷನ್ ಸಿಹಾಕ್ ಆಪ್ಷನ್ ಸಿ ನ್ಯಾಟ್ ಆಪ್ಷನ್ಸ್ ಡಿ ಸಬ್್ಮರೇನ್ ప్రశ్న నెంబర్ ఆరు కర్ణాటకద నట సార్వభౌమ ఎనసారు యారు ఆప్షన్స్ ఏ విష్ణువర్ధన ఆప్షన్స్ బి అంబరీష ఆప్షన్స్ అనంతనగ్ ఆప్షన్స్ డి డాక్టర్ రాజ్కుమార్ ప్రశ్న నంబర్ ఏడు కర్ణాటకద రాష్ట్ర కవి అనసరు ఆప్షన్స్ ఏ దర బేంద్రే ఆప్షన్స్ బి డాక్టర్ కే వి పుట్టప్ప ఆప్షన్స్ సి కే హెబ్బార్ ಡಿ ಹಾಮಾನಾಯಕ್ ಪ್ರಶ್ನೆ ನಂಬರ್ ಎಂಟು ಕಾವೇರಿ ನದಿ ಹುಟ್ಟುವ ಜಾಗ ಆಪ್ಷನ್ ಸಿ ತಲಕಾವೇರಿ ಆಪ್ಷನ್ ಬಿ ಕೃಷ್ಣರಾಜಸಾಗರ ಆಪ್ಷನ್ ಸಿ ಮೆಟ್ಟೂರು ಆಪ್ಷನ್ಸ್ ಡಿ ಐವಳೆ ಪ್ರಶ್ನೆ ನಂಬರ್ ಒಂಬತ್ತು ಕೃಷ್ಣರಾಜ ಸಾಗರ ಅಣೆಕಟ್ಟು ಈ ನದಿಗೆ ಅಡ್ಡಲಾಗಿ ಕಟ್ಟಿದೆ ಆಪ್ಷನ್ಸ್ ಎ ಭೀಮಾ ಆಪ್ಷನ್ಸ್ ಬಿ ಭದ್ರಾ ಆಪ್ಷನ್ ಸಿ ಕಾವೇರಿ ಆಪ್ಷನ್ಸ್ ಡಿ ತುಂಗ ಪ್ರಶ್ನೆ ನಂಬರ್ ಹತ್ತು ಅತಿ ಪ್ರಾಚೀನವಾದ ವೇದ ಯಾವುದು ಆಪ್ಷನ್ ಸಿ ಋಗ್ವೇದ ಆಪ್ಷನ್ಸ್ ಬಿ ಸಾಮವೇದ ಆಪ್ಷನ್ ಸಿ ಅಥರ್ವ ವೇದ